operation sindoor 2.0 ಹಾಗಾದರೆ ಶುರುವಾಗುತ್ತಾ? ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಇದೀಗ ಉಡಿಸಾಗುತ್ತಾ? ಪ್ರಶ್ನೆ ಬರ್ತಾ ಇದೆ. ಪಾಕ್ಗೆ ಎಚ್ಚರಿಕೆ ಸಂದೇಶ ಕೂಡ ರವಾನೆ ಆಗಿದೆಯಾ? ಭೂಪಟದಲ್ಲಿ ಉಳಿಬೇಕಾದ್ರೆ ನೀವು ಬೆಂಬಲವನ್ನ ನಿಲ್ಲಿಸಿ, ಉಗ್ರರಿಗೆ ನೀಡುವ ಬೆಂಬಲವನ್ನ ನಿಲ್ಲಿಸಿ, ಉಗ್ರವಾದಕ್ಕೆ ಬೆಂಬಲ ನಿಲ್ಲಿಸುವಂತೆ ದ್ವಿವೇದಿ ಅವರು ವಾರ್ನ್ ಮಾಡಿದ್ದಾರೆ. ಭೂಸೇನಾ ಮುಖ್ಯಸ್ಥರಿಂದ ಎಚ್ಚರಿಕೆಯ ಗಂಟೆ ಇದು. upendra dwivedi ಅವರು, ಭಾರತದ ಭೂಸೇನಾ ಮುಖ್ಯಸ್ಥ upendra dwivedi ಅವರು ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಭೂಪಟದಲ್ಲಿ ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಿ, ಉಗ್ರರನ್ನ ಪೋಷಣೆ ಮಾಡ್ತಾ ಇರ್ತಕ್ಕಂತಹ ನಿಮ್ಮ ಈ ನಿಯಮಗಳನ್ನು ನಿಲ್ಲಿಸಿ. ಹಾಗಾದ್ರೆ operation sindoor 2.0 ಶುರುವಾಗುತ್ತಾ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಪರಮ ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ಇದೀಗ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಉಡಿಸ್ ಆಗುತ್ತಾ? ಹಾಗಾದ್ರೆ ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನ ಭಾರತದ ಸೇನಾ ಮುಖ್ಯಸ್ಥ upendra dwivedi ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ಪ್ರಪಂಚದ ಭೂಪಟದಲ್ಲಿ ನೀವು ಉಳಿಬೇಕಾದ್ರೆ, ಒಂದು ವೇಳೆ ನೀವು ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಬೇಕು, ಉಗ್ರರಿಗೆ ನೀವು ಬೆಂಬಲವನ್ನು ಕೊಡ್ತಿರೋದನ್ನ ನಿಲ್ಲಿಸಬೇಕಂತ ಖಡಕ್ ಸಂದೇಶವನ್ನು ಕೊಟ್ಟಿದ್ದಾರೆ. operation sindoor 2.0 ಹಾಗಾದ್ರೆ ಶುರುವಾಗುತ್ತಾ? ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಇದೀಗ ಉಡಿಸಾಗುತ್ತಾ? ಪ್ರಶ್ನೆ ಬರ್ತಾ ಇದೆ. ಪಾಕ್ಗೆ ಎಚ್ಚರಿಕೆ ಸಂದೇಶ ಕೂಡ ರವಾನೆ ಆಗಿದೆಯಾ? ಭೂಪಟದಲ್ಲಿ ಉಳಿಬೇಕಾದ್ರೆ ನೀವು ಬೆಂಬಲವನ್ನ ನಿಲ್ಲಿಸಿ, ಉಗ್ರರಿಗೆ ನೀಡುವ ಬೆಂಬಲವನ್ನ ನಿಲ್ಲಿಸಿ, ಉಗ್ರವಾದಕ್ಕೆ ಬೆಂಬಲ ನಿಲ್ಲಿಸುವಂತೆ ದ್ವಿವೇದಿ ಅವರು ವಾರ್ನ್ ಮಾಡಿದ್ದಾರೆ. ಭೂಸೇನಾ ಮುಖ್ಯಸ್ಥರಿಂದ ಎಚ್ಚರಿಕೆಯ ಗಂಟೆ ಇದು. upendra dwivedi ಅವರು, ಭಾರತದ ಭೂಸೇನಾ ಮುಖ್ಯಸ್ಥ upendra dwivedi ಅವರು ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಭೂಪಟದಲ್ಲಿ ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಿ, ಉಗ್ರರನ್ನ ಪೋಷಣೆ ಮಾಡ್ತಾ ಇರ್ತಕ್ಕಂತಹ ನಿಮ್ಮ ಈ ನಿಯಮಗಳನ್ನು ನಿಲ್ಲಿಸಿ. ಹಾಗಾದ್ರೆ operation sindoor 2.0 ಶುರುವಾಗುತ್ತಾ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಪರಮ ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ಇದೀಗ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಉಡಿಸ್ ಆಗುತ್ತಾ? ಹಾಗಾದ್ರೆ ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನ ಭಾರತದ ಸೇನಾ ಮುಖ್ಯಸ್ಥ upendra dwivedi ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ಪ್ರಪಂಚದ ಭೂಪಟದಲ್ಲಿ ನೀವು ಉಳಿಬೇಕಾದ್ರೆ, ಒಂದು ವೇಳೆ ನೀವು ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಬೇಕು, ಉಗ್ರರಿಗೆ ನೀವು ಬೆಂಬಲವನ್ನು ಕೊಡ್ತಿರೋದನ್ನ ನಿಲ್ಲಿಸಬೇಕಂತ ಖಡಕ್ ಸಂದೇಶವನ್ನು ಕೊಟ್ಟಿದ್ದಾರೆ.
operation sindoor 2.0 ಹಾಗಾದ್ರೆ ಶುರುವಾಗುತ್ತಾ? ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಇದೀಗ ಉಡಿಸಾಗುತ್ತಾ? ಪ್ರಶ್ನೆ ಬರ್ತಾ ಇದೆ. ಪಾಕ್ಗೆ ಎಚ್ಚರಿಕೆ ಸಂದೇಶ ಕೂಡ ರವಾನೆ ಆಗಿದೆಯಾ? ಭೂಪಟದಲ್ಲಿ ಉಳಿಬೇಕಾದ್ರೆ ನೀವು ಬೆಂಬಲವನ್ನ ನಿಲ್ಲಿಸಿ, ಉಗ್ರರಿಗೆ ನೀಡುವ ಬೆಂಬಲವನ್ನ ನಿಲ್ಲಿಸಿ, ಉಗ್ರವಾದಕ್ಕೆ ಬೆಂಬಲ ನಿಲ್ಲಿಸುವಂತೆ ದ್ವಿವೇದಿ ಅವರು ವಾರ್ನ್ ಮಾಡಿದ್ದಾರೆ. ಭೂಸೇನಾ ಮುಖ್ಯಸ್ಥರಿಂದ ಎಚ್ಚರಿಕೆಯ ಗಂಟೆ ಇದು. upendra dwivedi ಅವರು, ಭಾರತದ ಭೂಸೇನಾ ಮುಖ್ಯಸ್ಥ upendra dwivedi ಅವರು ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಭೂಪಟದಲ್ಲಿ ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಿ, ಉಗ್ರರನ್ನ ಪೋಷಣೆ ಮಾಡ್ತಾ ಇರ್ತಕ್ಕಂತಹ ನಿಮ್ಮ ಈ ನಿಯಮಗಳನ್ನು ನಿಲ್ಲಿಸಿ. ಹಾಗಾದ್ರೆ operation sindoor 2.0 ಶುರುವಾಗುತ್ತಾ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಪರಮ ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ಇದೀಗ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಉಡಿಸ್ ಆಗುತ್ತಾ? ಹಾಗಾದ್ರೆ ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನ ಭಾರತದ ಸೇನಾ ಮುಖ್ಯಸ್ಥ upendra dwivedi ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ಪ್ರಪಂಚದ ಭೂಪಟದಲ್ಲಿ ನೀವು ಉಳಿಬೇಕಾದ್ರೆ, ಒಂದು ವೇಳೆ ನೀವು ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಬೇಕು, ಉಗ್ರರಿಗೆ ನೀವು ಬೆಂಬಲವನ್ನು ಕೊಡ್ತಿರೋದನ್ನ ನಿಲ್ಲಿಸಬೇಕಂತ ಖಡಕ್ ಸಂದೇಶವನ್ನು ಕೊಟ್ಟಿದ್ದಾರೆ. operation sindoor 2.0 ಹಾಗಾದ್ರೆ ಶುರುವಾಗುತ್ತಾ? ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಇದೀಗ ಉಡಿಸಾಗುತ್ತಾ? ಪ್ರಶ್ನೆ ಬರ್ತಾ ಇದೆ. ಪಾಕ್ಗೆ ಎಚ್ಚರಿಕೆ ಸಂದೇಶ ಕೂಡ ರವಾನೆ ಆಗಿದೆಯಾ? ಭೂಪಟದಲ್ಲಿ ಉಳಿಬೇಕಾದ್ರೆ ನೀವು ಬೆಂಬಲವನ್ನ ನಿಲ್ಲಿಸಿ, ಉಗ್ರರಿಗೆ ನೀಡುವ ಬೆಂಬಲವನ್ನ ನಿಲ್ಲಿಸಿ, ಉಗ್ರವಾದಕ್ಕೆ ಬೆಂಬಲ ನಿಲ್ಲಿಸುವಂತೆ ದ್ವಿವೇದಿ ಅವರು ವಾರ್ನ್ ಮಾಡಿದ್ದಾರೆ. ಭೂಸೇನಾ ಮುಖ್ಯಸ್ಥರಿಂದ ಎಚ್ಚರಿಕೆಯ ಗಂಟೆ ಇದು. upendra dwivedi ಅವರು, ಭಾರತದ ಭೂಸೇನಾ ಮುಖ್ಯಸ್ಥ upendra dwivedi ಅವರು ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಭೂಪಟದಲ್ಲಿ ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಿ, ಉಗ್ರರನ್ನ ಪೋಷಣೆ ಮಾಡ್ತಾ ಇರ್ತಕ್ಕಂತಹ ನಿಮ್ಮ ಈ ನಿಯಮಗಳನ್ನು ನಿಲ್ಲಿಸಿ. ಹಾಗಾದ್ರೆ operation sindoor 2.0 ಶುರುವಾಗುತ್ತಾ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಪರಮ ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ಇದೀಗ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಉಡಿಸ್ ಆಗುತ್ತಾ? ಹಾಗಾದ್ರೆ ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನ ಭಾರತದ ಸೇನಾ ಮುಖ್ಯಸ್ಥ upendra dwivedi ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ಪ್ರಪಂಚದ ಭೂಪಟದಲ್ಲಿ ನೀವು ಉಳಿಬೇಕಾದ್ರೆ, ಒಂದು ವೇಳೆ ನೀವು ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಬೇಕು, ಉಗ್ರರಿಗೆ ನೀವು ಬೆಂಬಲವನ್ನು ಕೊಡ್ತಿರೋದನ್ನ ನಿಲ್ಲಿಸಬೇಕಂತ ಖಡಕ್ ಸಂದೇಶವನ್ನು ಕೊಟ್ಟಿದ್ದಾರೆ.
operation sindoor 2.0 ಹಾಗಾದ್ರೆ ಶುರುವಾಗುತ್ತಾ? ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಇದೀಗ ಉಡಿಸಾಗುತ್ತಾ ಪ್ರಶ್ನೆ ಬರ್ತಾ ಇದೆ. ಪಾಕ್ಗೆ ಎಚ್ಚರಿಕೆ ಸಂದೇಶ ಕೂಡ ರವಾನೆ ಆಗಿದೆಯಾ? ಭೂಪಟದಲ್ಲಿ ಉಳಿಬೇಕಾದ್ರೆ ನೀವು ಬೆಂಬಲವನ್ನ ನಿಲ್ಲಿಸಿ, ಉಗ್ರರಿಗೆ ನೀಡುವ ಬೆಂಬಲವನ್ನ ನಿಲ್ಲಿಸಿ, ಉಗ್ರವಾದಕ್ಕೆ ಬೆಂಬಲ ನಿಲ್ಲಿಸುವಂತೆ ದ್ವಿವೇದಿ ಅವರು ವಾರ್ನ್ ಮಾಡಿದ್ದಾರೆ. ಭೂಸೇನಾ ಮುಖ್ಯಸ್ಥರಿಂದ ಎಚ್ಚರಿಕೆಯ ಗಂಟೆ ಇದು. upendra dwivedi ಅವರು, ಭಾರತದ ಭೂಸೇನಾ ಮುಖ್ಯಸ್ಥ upendra dwivedi ಅವರು ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಭೂಪಟದಲ್ಲಿ ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಿ, ಉಗ್ರರನ್ನ ಪೋಷಣೆ ಮಾಡ್ತಾ ಇರ್ತಕ್ಕಂತಹ ನಿಮ್ಮ ಈ ನಿಯಮಗಳನ್ನು ನಿಲ್ಲಿಸಿ. ಹಾಗಾದ್ರೆ operation sindoor 2.0 ಶುರುವಾಗುತ್ತಾ ಅಂತಕ್ಕಂಥ ಪ್ರಶ್ನೆ ಬರ್ತಾ ಇದೆ. ಪರಮ ಪಾಪಿ ಪಾಕಿಸ್ತಾನ ಹಾಗೂ ಉಗ್ರರಿಗೆ ಇದೀಗ ನಡುಕ ಶುರುವಾಗಿದೆಯಾ? ರಕ್ತ ಪಿಪಾಸುಗಳ ತಾಣಗಳು ಉಡಿಸ್ ಆಗುತ್ತಾ? ಹಾಗಾದ್ರೆ ಪಾಕಿಸ್ತಾನಕ್ಕೆ ಎಚ್ಚರಿಕೆಯ ಸಂದೇಶವನ್ನ ಭಾರತದ ಸೇನಾ ಮುಖ್ಯಸ್ಥ upendra dwivedi ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ಪ್ರಪಂಚದ ಭೂಪಟದಲ್ಲಿ ನೀವು ಉಳಿಬೇಕಾದ್ರೆ, ಒಂದು ವೇಳೆ ನೀವು ಉಳಿಬೇಕಾದ್ರೆ ಬೆಂಬಲವನ್ನು ನಿಲ್ಲಿಸಬೇಕು, ಉಗ್ರರಿಗೆ ನೀವು ಬೆಂಬಲವನ್ನು ಕೊಡ್ತಿರೋದನ್ನ ನಿಲ್ಲಿಸಬೇಕಂತ ಖಡಕ್ ಸಂದೇಶವನ್ನು ಕೊಟ್ಟಿದ್ದಾರೆ.